ಸರ್ಕಾರಿ ನಂಬರ್ಗಳಿಂದ ಪ್ರತ್ಯೇಕಿಸಿ ಹಿಡುವಳಿ ಭೂಮಿ ಅಂತಂದರೆ ದುರಸ್ತಿ ಪೋಡಿ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಸರ್ಕಾರ ಈಗ ಡಿಜಿಟಲ್ ರೂಪ ಕೊಟ್ಟು ಸಾಕ್ತಾ ಇದೆ. ಕನಿಷ್ಠ ಮೂರು ದಾಖಲೆಗಳಿಗೆ ನಿಗದಿಗೊಳಿಸಿ ನಿಯಮಗಳನ್ನು ಕೂಡ ಸರಳೀಕರಣ ಮಾಡಿದೆ. ತಹಶೀಲ್ದಾರ್ ಅವರು ಈ ಮಂಜೂರಿಯನ್ನು ನೈಜತೆಯನ್ನು ಗುರುತಿ ಗುರುತಿಸಿ ದೃಢೀಕರಿಸಿದ್ರೆ ಮುಗೀತು, ಅದು ದುರಸ್ತಿ ಪೋಡಿ ಸಾಕ್ತಾ ಇರುತ್ತೆ. ಆದರೆ ಸ್ವಾತಂತ್ರ್ಯ ಪೂರ್ವದಲ್ಲೇನ ಎಷ್ಟೋ ನಂಬರ್ಗಳು ಮಂಜೂರಾಗಿದೆ. ಆಗೆಲ್ಲ ಸಮಿತಿ, ಶಾಸಕರು ಇವೆಲ್ಲ ಏನು ಇರಲಿಲ್ಲ. ಅಂಥ ಕಾಲದಲ್ಲಿ ಮಂಜೂರಾದಂಥ ಜಮೀನುಗಳಿಗೆ ಈಗ ಆ ದುರಸ್ತಿ ಪೋಡಿ ಪ್ರಕ್ರಿಯೆ ಇನ್ನೂ ಎಷ್ಟೋ ನಂಬರ್ಗಳಿಗೆ ಎಷ್ಟೋ ಗ್ರಾಮಗಳಲ್ಲಿ ಸಾಗಿಲ್ಲ. ಇದರಿಂದ ಏನಾಗಿದೆ ಅಂತಂದರೆ ಅವುಗಳಿಗೆ ಪೋಡಿ ಮಾಡ್ಕೊಳ್ಳೋಕ್ಕಾಗಿಲ್ಲ. ಅಲ್ಲಿರ್ತಕ್ಕಂಥ ಅವಿಭಕ್ತ ಕುಟುಂಬದವರಾಗಲಿ ಅಥವಾ ಒಂದೇ ಫ್ಯಾಮಿಲಿಲಿರ್ತಕ್ಕಂಥ ರೈತರುಗಳು ವಿಭಾಗ ಕೂಡ ಮಾಡ್ಕೊಳ್ಳೋಕ್ಕಾಗಿಲ್ಲ. ಕಾರಣ ಪೂರ್ವ ನಕಾಶೆ ಲೆವೆನಿ ಅಂತ ಏನು ಹೇಳ್ತೀವಲ್ಲ ಅದನ್ನೇ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಇದರಿಂದ ಇದಕ್ಕೆ ಗೈರು ವಿಲೆ ಸಮಿತಿನಲ್ಲಿ ಮಾಡ್ಕೊಳ್ಳೋ ಒಂದು ಅವಕಾಶ ಇರುತ್ತೆ. ಆದರೆ ಸರ್ಕಾರ ಕಂದಾಯ ಇಲಾಖೆ ತುಂಬ ವರ್ಷಗಳಿಂದಲೇ ಗೈರು ವಿಲೆ ಸಮಿತಿ ಅಂತ ಕೂಡ ರಚನೆ ಮಾಡಿತ್ತು. ಆದರೆ ಯಾವುದೇ ಸಭೆ ಇದುವರೆಗಾಗಿ ಜಿಲ್ಲಾ ಮಟ್ಟದಲ್ಲಿ ನಡೆದಿಲ್ಲ. ಇದಕ್ಕೆ ಜಿಲ್ಲಾಧಿಕಾರಿ ಅಧ್ಯಕ್ಷರು ಹಾಗೂ ಭೂ ದಾಖಲೆಗಳ ಇಲಾಖೆ ಉಪನಿರ್ದೇಶಕರು ಮೆಂಬರ್ ಸೆಕ್ರೆಟರಿ ಇರ್ತಾರೆ. ಆ ಸಭೆಗಳು ಇನ್ನೂ ಯಾವತ್ತೂ ನಡೆದಿಲ್ಲ. ಅದಕ್ಕೆ ಈಗ ಕೂಡ ಸರ್ಕಾರ ಒಂದು ಡಿಜಿಟಲ್ ರೂಪ ಕೂಡ ಕೊಟ್ಟಿದೆ, ಮಿಸ್ಸಿಂಗ್ ಫೈಲ್ ಮಾಡಬೇಕು ಅಂತೇಳಿ. ಆ ಮಿಸ್ಸಿಂಗ್ ಫೈಲ್ ಪ್ರಕರಣಗಳನ್ನು ಈಗಲೂ ಅದನ್ನು ಆನ್ಲೈನ್ ಮೂಲಕನೇ ಮಾಡಬೇಕು ಅಂತ ಹೊರಟು ಸರ್ಕಾರ ಏನೋ ತಯಾರಿ ಮಾಡ್ತಾ ಇದೆ. ಆದರೆ ಇದುವರೆಗಾಗಿ ಅದನ್ನು ಕಾರ್ಯರೂಪಕ್ಕೆ ಬಂದಿಲ್ಲ. ಮತ್ತು ಅವಕ್ಕೆಲ್ಲ ಮಾರ್ಗಸೂಚಿ ಹೊರಡಿಸ್ಬೇಕು, ಗೈಡ್ಲೈನ್ಗಳು ಏನೇನಿರುತ್ತೆ ಅಂದರೆ ಕನಿಷ್ಠ ದಾಖಲೆಗಳನ್ನು ಏನೇನು ಮಾಡಬೇಕು ಅಂತೇಳಿ. ಇದು ತುಂಬ ತಡ ಕೂಡ ಆಗ್ತಾ ಇದೆ. ಯಾಕೆ ಅಂತಂದರೆ ಗೈರುವಿಲೆ ಸಮಿತಿ ಮೂಲಕ ಅದರಲ್ಲಿ ಯಾವುದಾದ್ರೂ ಮೂಲ ಮಂಜೂರಿ ಅಥವಾ ನೈಜತೆಯನ್ನು ಗುರುತಿಸಿ ಈ ಸಮಿತಿ ಆದೇಶ ಮಾಡಿದ್ರೆ ದುರಸ್ತಿ ಮಾಡ್ಬೋದು ಅಂತೇಳಿ ನಿಯಮ ಹೇಳುತ್ತೆ. ಆದರೆ ತುಂಬ ವರ್ಷಗಳಿಂದಲೇ ಗೈರುವಿಲೆ ಸಮಿತಿ ಅಂತೇಳಿ ಜಿಲ್ಲಾ ಮಟ್ಟದಲ್ಲಿದೆ. ಆದರೆ ಇದುವರೆಗಾಗಿ ಅದು ಕಾರ್ಯರೂಪಕ್ಕೆ ಬಂದಿಲ್ಲ, ಒಂದು ಸಭೆ ಕೂಡ ನಡೆಸಿಲ್ಲ. ಈಗ ಡಿಜಿಟಲ್ ರೂಪ ಕೊಟ್ಟಾದಾಗಲೂ ಅದು ಸಭೆ ನಡೆಸಿ ಮಾಡಬೇಕಾದಂಥ ಅನಿವಾರ್ಯತೆ ಬರುತ್ತೆ. ಇತ್ತೀಚಿನ ವರ್ಷಗಳಲ್ಲಿ ಒಂದಷ್ಟು ಜಮೀನುಗಳು ಮಂಜೂರಾಗಿದೆ, ಅದನ್ನು ಕೂಡ ಮಾಡೋ ಪ್ರಯತ್ನದಲ್ಲಿ ಸರ್ಕಾರ ಇದೆ. ಆದರೆ ಸ್ವಾತಂತ್ರ್ಯ ಪೂರ್ವದಲ್ಲೇ ಮಂಜೂರಾದಂಥ ಜಮೀನುಗಳಿಗೆ ಇದುವರೆಗಾಗಿ ದುರಸ್ತಿ ಭಾಗ್ಯ ಕಂಡಿಲ್ಲ. ಆದಷ್ಟು ಬೇಗ ಈ ಸರ್ಕಾರ ಈ ಏನು ಗೈರುವಿಲೆ ಸಮಿತಿ ಅಂತಿದೆಯಲ್ಲ ಅದನ್ನು ಬೇಗ ಚಾಲನೆಗೊಳ್ಬೇಕು. ಅದಕ್ಕೆ ಆನ್ಲೈನ್ ರೂಪ ಕೊಟ್ಟಾಗ ಇದು ವೇಗ ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಆ ಮೂಲಕ ಸುಮಾರು ಎಪ್ಪತ್ತೈದು ವರ್ಷ ಎಂಬತ್ತು ವರ್ಷಗಳ ಹಿಂದೆ ಮಂಜೂರಾಗಿ ಬಹುಶಃ ಫೈಸಲ್ ಪತ್ರಿಕೆ, ಕೇತ್ವಾರು, ಇಂಡೆಕ್ಸ್ ಆಫ್ ಲ್ಯಾಂಡ್ ಆ ಕಾಲದಲ್ಲಿ ಮಂಜೂರಾದಂಥ ಜಮೀನುಗಳಿಗೆ ಇದುವರೆಗಾಗಿ ಎಷ್ಟೋ ನಂಬರ್ಗಳು ದುರಸ್ತಿಗೊಂಡಿಲ್ಲ. ಸರ್ಕಾರ ಇದೊಂದು ಗೈರುವಿಲೆ ಸಮಿತಿಯನ್ನು ಆದಷ್ಟು ಬೇಗ ಚಾಲನೆಗೊಳಿಸಿದ್ರೆ ಎಷ್ಟೋ ರೈತರಿಗೆ ಅನುಕೂಲ ಆಗುತ್ತೆ. ನಾನು ಕೂಡ ಇದ್ರ ಸಂಬಂಧ ಸರ್ಕಾರ ಜೊತೆ ಪತ್ರ ವ್ಯವಹಾರ ಮಾಡಿದ್ದೀನಿ ತುಂಬ ಹಿಂದಿನ ದಿನಗಳಿಂದನೂ. ಆದರೂ ಕೂಡ ಇದು ಇನ್ನೂ ಕಾರ್ಯರೂಪಕ್ಕೆ ಬಂದಿಲ್ಲ. ನೋಡೋಣ ಸರ್ಕಾರ ಯಾವಾಗ ಮಾಡುತ್ತೆ. ಇದನ್ನು ಬೇಗ ಮಾಡಿದ್ರೆ ಎಷ್ಟೋ ರೈತರಿಗೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ನನ್ನ ಆಶಯ.